ಎಲ್ರಿಗೂ ನಮಸ್ಕಾರ. ಈಗ ತೋಟಕ್ಕೆ ಗೊಬ್ಬರ ಈಟ ಹಾಕುವ ಕೆಲಸಕ್ಕೆ ಹೊರಟದ್ದು. ಈ ಗೋಣಿಯನ್ನೆಲ್ಲ ಬಿಡಿಸಿಕೊಳ್ತಾ ಇದ್ದೇನೆ. ಪೊಟ್ಯಾಶ್ ಮತ್ತು ಯೂರಿಯಲ್ಲಿ ನಾವು ನಮ್ಮ ದೊಡ್ಡ ಸಸಿ ತೋಟಕ್ಕೆ ಹಾಕ್ಲಿಕ್ಕೆ ಹೊರಟದ್ದು. ನಮ್ಮ ನಾಯಿಗೆ ಬೇಜಾರಾಗ್ಲಿಕ್ಕೆ ಶುರುವಾಗಿದೆ ನಾನು ತೋಟಕ್ಕೆ ಹೋಗ್ತೇನಂತ. ಹಾಗೆ ಮನೆಯಿಂದ ಆಚೆ ಈಚೆ ಹೋಗುದಿದ್ರೆ ಸ್ವಲ್ಪ ನಾನು ಬರ್ತೇನೆ ಅಂತ ಹಠ ಮಾಡುವಾಗೆ ಕಾಣ್ತದೆ ನನಗೆ. ನಾವೊಂದು 200-200 ಗ್ರಾಮ್ ಹಾಕ್ತಾ ಇರೋದು, ಜಾಸ್ತಿ ಹಾಕ್ತಾ ಇಲ್ಲ. ಹಾಗೆ ಅದಕ್ಕೆ ಹೀಗೆ ಇರುದು ತಕ್ಕೊಂಡಿದ್ದೇವೆ, ಇಲ್ಲಿ ಇತ್ತು. ಇದೊಂದು ಸ್ವಲ್ಪ ದೊಡ್ಡ ಇದೆ, ಅದಕ್ಕೆ ಇದರಲ್ಲಿ ಆಗುವಷ್ಟೇ ಇದರಲ್ಲಿ ಹಾಕುದು, ಇದು ಫುಲ್ ಹಾಕ್ತಾ ಇಲ್ಲ ಇದರಲ್ಲಿ. ಆ ಗೋಣಿಯನ್ನು ಬಿಡಿಸ್ಲಿಕ್ಕೆ ಸುಲಭ ಆಯ್ತು, ಇದು ಬರ್ತಾ ಇಲ್ಲ. ಆ ಥರ ಏನೋ ಗಂಟು ಇರ್ಬೋದು. ಹಾ, ಬಂತು ನೋಡುವ, ಇನ್ನೊಂದು ಬರ್ತದ ನೋಡುವ. ಇಲ್ಲ, ಇದಕ್ಕೂ ಗಂಟಿದೆ ಇಲ್ಲಿ ಇನ್ನೊಂದು ಈ ಜಾಗದಲ್ಲಿ. ಗೋಣಿಯನ್ನು ನಾನು ಹಾಳು ಮಾಡುದಿಲ್ಲ ಬಿಡಿಸುವಾಗ, ಬೇಕಾಗ್ತದಲ್ಲ ಅಡಿಕೆ ಹೆಕ್ಲಿಕ್ಕೆ, ಏನಾದಕ್ಕಾದ್ರೂ ಕೆಲಸಗಳಿಗೆ ಬೇಕಾಗ್ತದೆ. ನಿನ್ನೆ ನಾವು ತೆಂಗಿನಕಾಯಿ ಕೊಟ್ಟಿದ್ದೆವು, ಅವರು ವಾಪಸ್ ಗೋಣಿ ಕೊಟ್ಟಿಲ್ಲ. ಹಾಗೆ ಆವಾಗ ಗೋಣಿ ಎಲ್ಲ ಮುಗೀತದೆ ಅಲ್ಲ. ಇಲ್ಲಿಂದ ಬೇಕಾದಾಗೆ ಕೊಂಡೋಗುವ, ಇಲ್ಲಿ ಸಸಿ ತೋಟ ಹತ್ತಿರವೇ ಇರುದಲ್ವ. ಕೆಳಗಿನ ತೋಟಕ್ಕಾದ್ರೆ ಕೊಂಡೋಗ್ಬೇಕಾಗ್ತದೆ. ಜಾಸ್ತಿ ಹಾಕ್ಲಿಕ್ಕಿಲ್ಲ, ಇಷ್ಟೇ ಹಾಕ್ಲಿಕ್ಕೆ. ಬಿಕ್ಕಿತ್ತಲ್ಲಿ ಹೊಟ್ಟೆ ಇಲ್ಲ, ಗೋಣಿ ಹೊಟ್ಟೆ. ಇಲ್ಲಿಂದ ತುಂಬಿಸಿಕೊಂಡು ಹೋಗುದು ಬೇಕಾದಾಗೆ ಅಂತ. ತೋಟಕ್ಕೆ ಈಟ ಹಾಕುವ ಕೆಲಸ ಆಯ್ತು. ಈಗ ಪೈಪಲ್ಲಿ ನೀರು ಹಿಡಿಲಿಕ್ಕೆ ನಾವಿಬ್ರು ಹೊರಟಿದ್ದೇವೆ. ಇಲ್ಲಿ ಈಗ ಒಂದು ಟೀ ಕುಡಿದು ಹೊರಟದ್ದು. ಈಟಿ ಎಲ್ಲ ಹಾಕಿ ಆದ ನಂತರ ಚಂದ ನೀರು ಹಿಡಿಬೇಕು. ಈಗ ತುಂಬ ಸೆಕೆ ಅಲ್ವಾ, ಸರಿಯಾಗಿ ನೀರು ಹಿಡಿದು ಆಮೇಲೆ ಡ್ರಿಪ್ ಹಾಕ್ತಾ ಇರ್ತೇವಲ್ಲ, ಅದರಲ್ಲಿ ಸರಿ ಆಗ್ತದೆ. ಈಗ ಒಮ್ಮೆ ಚೆನ್ನಾಗಿ ನೀರು ಹಿಡಿಬೇಕಂತ ಹೊರಟದ್ದು. ಸ್ಪ್ರಿಂಕ್ಲರ್ ಹಾಕಿದರೆ ಸರಿಯಾಗಿ ಎಲ್ಲ ಕಡೆಗೂ ನೀರು ಬೀಳುವುದಿಲ್ಲ, ಹಾಗೆ ಪೈಪಲ್ಲೇ ಹಿಡಿಯುವುದು. ಅಲ್ಲಿ ಸ್ಪ್ರಿಂಕ್ಲರ್ ಹಾಕುದಿದ್ರು ಇದೆ ಆವತ್ತು ಹಳತ್ತು ನಾವು ಹಾಕಿಸಿದ್ದು. ಇವಾಗ ನಾವು ಪೈಪಲ್ಲೇ ಹಿಡಿಯುವುದು ಅದೇ ಕುಟ್ಟಿಯಿಂದ. ಆಮೇಲೆ ಡೈಲಿ ಡ್ರಿಪ್ ಹಾಕ್ತಾ ಇರ್ತೇವೆ.
ಈ ಸಲ ನಾವು ತೋಟದಿಂದ ಅಡಿಕೆ ಎಲ್ಲ ಒಮ್ಮೆ ಪಿಕಪ್ಪಲ್ಲಿ ತಕೊಂಡು ಬಂದದ್ದು. ಮತ್ತೆ ಎರಡನೇ ಸಲ ತೆಗಿಲಿಕ್ಕೆ ಅಲ್ಲ, ಸೆಕೆಂಡ್ ಟೈಮ್ ಅಂತ ಪಿಕಪ್ಪಲ್ಲಿ ತಂದದ್ದು. ಹೌದು, ಹೇಳಿದಾಗೆ ಎರಡನೇ ಸಲ ಕಾರಲ್ಲಿ ಸಹ ತಂದಿದ್ವಿ. ಆದರೆ ಮತ್ತೆ ಇಲ್ಲಿ ಒಂದು ಸಲ ತಂದು ಎರಡು ಸಲ ತಂದಾಗ ಮತ್ತೆ ಆಮೇಲೆ ಕಾರು ಬರಲೇ ಇಲ್ಲ, ಕಷ್ಟ ಆಯಿತು ಸ್ವಲ್ಪ. ಟೈರ್ ಹೊಸ್ತು ಹಾಕಿದ್ವಿ ಕಾರಿಗೆ, ಹಾಗೆ ಮತ್ತೆ ವಾಪಸ್ ನಾವು ಬೇಡ ಅಂತ ಮೇಲೆ ಬಂದ ಮೇಲೆ ಹೊತ್ಕೊಂಡೇ ಬಂದದ್ದು. ತುಂಬ ಮಣ್ಣೆಲ್ಲ ನೋಡಿ, ಕಲ್ಲೆಲ್ಲ ಇದ್ದ ಕಾರಣ ಈ ರೋಡಲ್ಲಿ ಇದನ್ನು ಸರಿ ಮಾಡಿಸಿಲ್ಲ, ಹಾಗೆ ಇದೆ. ಇದರಿಂದಾಗಿ ಸ್ಕಿಡ್ ಆಗ್ತಾ ಇತ್ತು ಈ ಜಾಗ ಎಲ್ಲ, ಎತ್ತರ ತಗ್ಗು ತುಂಬ ಇದೆ ನೋಡಿ. ಇಲ್ಲೆಲ್ಲ ತುಂಬ ಹಾಳಾದ ಕಾರಣ ಹಾಗೆ ಈಗ ನಾನಂತೂ ಸ್ಕೂಟರ್ ತಗೊಂಡು ಹೋಗ್ತಾ ಇಲ್ಲ, ಎಲ್ಲಿಯಾದ್ರೂ ಬಿದ್ದು ಕೈ ಕಾಲಿಗೆ ತಾಗಿಸುವ ಕೆಲಸ ಬೇಡ ಅಂತ ಹಾಗೇ ಹೋಗುದು, ನಡ್ಕೊಂಡೋಗಿ ನಡ್ಕೊಂಡೇ ಬರುದು. ಇಲ್ಲ ಇದ್ರೆ ಸ್ಕೂಟ್ರಲ್ಲಿ ಹೋಗ್ತಾ ಇದ್ದೆ, ಇವಾಗ ಸ್ಕೂಟ್ರಲ್ಲಿ ಹೋಗ್ತಾ ಇಲ್ಲ. ನಾನಿಲ್ಲಿ ಈಟ ಹಾಕಿದ ಗೋಣಿಯನ್ನು ಇಟ್ಕೊಂಡು ಸಿಕ್ಕಿದ ಅಡಿಕೆಯನ್ನೆಲ್ಲ ಅದರೊಟ್ಟಿಗೆ ಈಟ ಹಾಕುವ ಕೆಲಸದ ಜೊತೆ ಬಿದ್ದುಕೊಂಡು ಸಿಕ್ಕಿದ ಅಡಿಕೆಯನ್ನೆಲ್ಲ ಹಾಕಿಕೊಂಡಿರ್ತೇನೆ. ಹುಲ್ಲಲ್ಲಿ ಸರಿಯಾಗಿ ಅಡಿಕೆ ಸಿಗುವುದಿಲ್ಲಲ್ಲ. ಮತ್ತೆ ಇಲ್ಲಿ ಡ್ರಿಪ್ ಹಾಯಿನ ತೋಟಕ್ಕಾದ ಕಾರಣ ಒಣಗುದು ಬೇಡ ಅಂತ ನಾವು ಹುಲ್ಲು ತೆಗಿಸಿಲ್ಲ. ಬುಡದಿಂದ ಇನ್ನು ಹುಲ್ಲು ತೆಗಿಲಿಕ್ಕಿದೆ. ಈಟ ಹಾಕಿ ನೀರು ಹಿಡ್ದಾದ್ಮೇಲೆ ಹುಲ್ಲು ತೆಗೆಯುವುದಂತ ಅದನ್ನು ತೆಗಿಲಿಲ್ಲ. ಇನ್ನೇ ಇದರ ಬುಡ ಬುಡದ ಹುಲ್ಲು ತೆಗಿಬೇಕಾಗ್ತದೆ, ಇಲ್ಲದಿದ್ದರೆ ಎಲ್ಲ ಹುಲ್ಲೇ ಚೆನ್ನಾಗಿ ಬೆಳೆದು ಬಿಡ್ತದೆ. ಕೆಳಗಿನ ತೋಟದಲ್ಲಿ ಮೆಷಿನಲ್ಲಿ ಹುಲ್ಲು ತೆಗೆದಿದೆ, ಈ ತೋಟದ್ದು ತಂಪಿಗೆ ಇರಲಿ ಅಂತ ನಾವು ತೆಗಿಸಿಲ್ಲ. ತೋಟಕ್ಕೆ ಈಟೆಲ್ಲ ಹಾಕಿ ಪೈಪಲ್ಲಿ ನೀರು ಹಿಡಿತಾ ಇರುವುದು, ಇಲ್ಲದಿದ್ದರೆ ಡ್ರಿಪ್ ಇರುವ ಕಾರಣ ಸ್ಪ್ರಿಂಕ್ಲರ್ಸ್ ಅಲ್ಲ, ಅದು ಸೈಡಿಗೆ ಹೋಗುದಿಲ್ಲ ಅಲ್ಲ, ಡ್ರಿಪ್ಪಲ್ಲಿ ಸಹ ಆದರೂ ಪೂರ್ತಿ ಕರಗುದಿಲ್ಲ. ಪೈಪಲ್ಲಿ ಚೆನ್ನಾಗಿ ಹಿಡಿದ್ರೆ ಒಳ್ಳೆಯದಂತ.
ಈಟೆಲ್ಲ ಕರಗಿ ಬಿಡ್ತದೆ.
ಅದಕ್ಕೋಸ್ಕರ ನಾವು ಪೈಪಲ್ಲಿ ಇಬ್ಬರು ಸಹ ನೀರು ಹಿಡಿತಾ ಇದ್ದೇವೆ ತೋಟದಲ್ಲಿ.
ಮಳೆ ಬರುವಾಗೆ ಮುಗಿಲು ಹಾಕಿಕೊಂಡು ಉಂಟು, ಆದರೂ ಕೂಡ ನೀರು ಹಿಡಿಯುವುದು ಪೈಪಲ್ಲೆಲ್ಲ ಮರಕ್ಕೂ.
ಹುಲ್ಲು ಸಹ ಇದೆ, ಚೆನ್ನಾಗಿ ಬೆಳೀತದೆ. ಇನ್ನೀಗ ನಾವು ಹುಲ್ಲಿರುವಾಗಲೇ ಈಟ ಹಾಕಿದ್ದೇವೆ. ತೆಗಿಬೇಕಾದ್ರೆ ಅದು ಬುಡ ಬುಡದ್ದಾದರೂ, ಅದಂದರೆ ಡ್ರಿಪ್ಪಿನ ಪೈಪ್ ಇರುವ ಕಾರಣ ಮಿಷಿನಲ್ಲಿ ತೆಗಿಲಿಕ್ಕೂ ಸಹ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಹುಲ್ಲು ತೆಗೆದಿಲ್ಲ ಇಲ್ಲಿ. ಇನ್ನೀಗ ಅದನ್ನು ಪೈಪೆಲ್ಲ ಮಳೆ ಬಂದ ಮೇಲೆ ಅದನ್ನು ಮಡಿಸಿ ಇಟ್ಟಾದ ಮೇಲೆ ಹುಲ್ಲು ತೆಗಿಬೇಕಷ್ಟೆ.
ನಾವು ಈ ಸಲ ಈಟು ಹಾಕುವಾಗ ಸಪ್ರೇಟಾಗಿ ಹಾಕಿದ್ದು, ಪೊಟ್ಯಾಶ್ ಮತ್ತು ಯೂರಿಯಾ ಮಿಕ್ಸ್ ಮಾಡಿ ಆಮೇಲೆ ಹಾಕಿದಲ್ಲ, ಸಪ್ರೇಟ್ ಪೊಟ್ಯಾಶ್ ಒಂದು ರೌಂಡ್ ಹಾಕಿ ಆಮೇಲೆ ಯೂರಿಯಾ ಇನ್ನೊಂದು ರೌಂಡ್ ಆ ಥರ ಹಾಕಿದ್ದು. ಆದರೆ ನೆಕ್ಸ್ಟ್ ಈಗ ಇನ್ನು ನಮ್ಮ ಕೆಳಗಿನ ದೊಡ್ಡ ತೋಟಕ್ಕೆ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಒಟ್ಟಿಗೆ ಹಾಕುದು ಅಂತ ಇದ್ದೇವೆ. ಯಾಕಂದರೆ ಈ ಥರ ಮಾಡಿದರೆ ಸರಿಯಾಗಿ ಬರುವುದಿಲ್ಲ, ಈಟು ಸ್ವಲ್ಪ ಹೆಚ್ಚು ಕಮ್ಮಿ ಆಗುವ ಸಾಧ್ಯತೆ ಇರ್ತದೆ. ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಹಾಕಿದರೆ ಸರಿಯಾಗಿ ಬರ್ತದೆ.
ಒಮ್ಮೆ ಹಾಕುವ ಕೆಲಸವೂ ಆಗ್ತದೆ, ಇಬ್ಬರಿಬ್ಬರು ಹಾಕಿ, ಇಲ್ಲದಿದ್ದರೆ ಎರಡೆರಡು ಸಲ ಆಚೆ ಈಚೆ ಹೋಗಬೇಕಾಗ್ತದೆ. ಮಿಕ್ಸ್ ಮಾಡಿದರೆ ಒಮ್ಮೆ ಹಾಕಿ ಆಗ್ತದೆ. ಇಲ್ಲಿ ನಾನು ಹೇಳಿದೆ ಬೇಡ ಅಂತ ಹೇಳಿದ ಮಗ, ಆಯಿತು ಅಂತ ಮತ್ತೆ ಹಾಗೆ ಹಾಕಿದ್ದು. ಕೆಳಗೆ ಮಿಕ್ಸ್ ಮಾಡಿ ಹಾಕುವ ಅಂತ. ಇಲ್ಲಿ ನೋಡಿ ಮಾವಿನಕಾಯಿ ಇದೆ, ಅದರಲ್ಲಿ ಹುಳ ಆಗ್ತದೆ. ಮಾವಿನಕಾಯಿ ಎಲ್ಲ ತಿನ್ನಲಿಕ್ಕೆ ಆಗ್ತದೆ, ಹಣ್ಣಾದರೆ ಹುಳ ಆಗ್ತದೆ ಅಷ್ಟೆ.
ತುಂಬ ಆಗಿತ್ತು, ಎಲ್ಲ ಬಿದ್ದೋಗಿದೆ ಈ ಮೋಡಕ್ಕೆ.
ನೋಡಿ, ಇವತ್ತೀಗ ದೊಡ್ಡ ತೋಟಕ್ಕೆ ಈಟ ಹಾಕಲಿಕ್ಕೆ ಹೊರಟದ್ದು, ಕೆಳಗಿನ ತೋಟಕ್ಕೆ.
ಮತ್ತೆ
ಹಾಗೆ ಬೇಗ ಪೇಟೆಯಿಂದ ಹೋಗಿ ಈಟೆಲ್ಲ ತಂದು ಅದನ್ನೀಗ ಮಿಕ್ಸ್ ಮಾಡುವ ಕೆಲಸಕ್ಕೆ ಹೊರಟಿದ್ದೇವೆ.
ಹಾಗೆ ಇಲ್ಲಿ ಮಿಕ್ಸ್ ಮಾಡಲಿಕ್ಕೆ ಇಲ್ಲಿ ಟರ್ಪಲ್ ಒಂದು ಹಾಕ್ಕೊಂಡಿದ್ದೇವೆ ಅಡಿಗೆ, ಅದರಲ್ಲಿ ಹಾಕಿ ಮಿಕ್ಸ್ ಮಾಡಲಿಕ್ಕೆ ಅಂತ ನಾನು ಮಗ ಹೊರಟದ್ದು.
ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇನ್ನೊಂದು ಗೋಣಿಗೆ ಹಾಕಿ ಸ್ಕೂಟಿಯಲ್ಲಿ ಮತ್ತೆ ನಾವು ಕೆಳಗೆ ತಗೊಂಡು ಹೋಗೋದು ಸ್ವಲ್ಪ ಸ್ವಲ್ಪವೇ.
ಮತ್ತೆ ಇಲ್ಲದಿದ್ರೆ ತೋಟದಲ್ಲಿ ಅಲ್ಲಿ ಸಹ ಹೊತ್ಕೊಂಡು ಹೋಗ್ಬೇಕಲ್ಲ, ತುಂಬ ತುಂಬ ತುಂಬಿಸ್ಕೊಂಡು. ಹಾಗೆ ಸ್ವಲ್ಪ ಸ್ವಲ್ಪ ತುಂಬಿಸಿ ಇಟ್ಟು ಬಿಟ್ಟರೆ ಕೊಂಡೋಗ್ಲಿಕ್ಕೆ ಸುಲಭ ಆಗ್ತದೆ.
ಈ ಥರ ಇನ್ನೆಲ್ಲ ಇದನ್ನು ಈಟನ್ನು ನೀಟಾಗಿ ಮಿಕ್ಸ್ ಮಾಡಿಕೊಳ್ಳುವುದು. ಎಲ್ಲ ಮಿಕ್ಸ್ ಎಲ್ಲ ಆದ ನಂತರ ಸ್ಕೂಟಿಯಲ್ಲಿ ಈಟನ್ನು ಒಂದೊಂದು ಗೋಣಿಯ ಒಂದು ಸ್ವಲ್ಪ ಎಷ್ಟಾಗ್ತದೆ ಅಷ್ಟನ್ನು ಇಟ್ಟುಕೊಂಡು ಕೆಳಗೆ ತಗೊಂಡು ಹೋಗುದು. ಆಮೇಲೆಲ್ಲ ಹಾಕಿ ಆದ ನಂತರ ಬೇಕಾದರೆ ವಾಪಸ್ ಮೇಲೆ ಬಂದು ಇನ್ನೊಂದು ಗೋಣಿ ತುಂಬಿಸಿ ಕೆಳಗೆ ತಗೊಂಡು ಹೋಗುದು.
ರೋಡ್ ಚೆನ್ನಾಗಿಲ್ಲ ಇವಾಗ, ಹಾಗೆ ನಾನಂತೂ ಸ್ಕೂಟಿಯಲ್ಲಿ ಹೋಗುದೇ ಇಲ್ಲ ಕೆಳಗೆ. ನೋಡ್ಬೋದು ಈಗ ಹೇಗಿದೆ ಅಂತ. ಅಲ್ಲಿ ಇಲ್ಲಿ ಹೊಂಡ ಹಾಗೆ ಕಲ್ಲು ಅದು ಇದಂತ ರೋಡೆಲ್ಲ ಫುಲ್ ಹಾಳಾಗಿದೆ. ಮುಂಚೆ ಆರಾಮಾಗಿ ಹೋಗ್ತಾ ಇದ್ದೆ, ಇವಾಗ ನನಗೆ ಭಯ ಆಗ್ತದೆ ಆಯ್ತಾ. ಇಲ್ಲಿ ನೋಡಿ, ಅದು ಕಣಿ, ನೀರು ಹೋದ ಕಣಿ ಎಲ್ಲ ದೊಡ್ಡ ದೊಡ್ಡ ಆಗಿದೆ. ಇಲ್ಲಿ ಸರಿ ಇದೆ, ಈ ಜಾಗದಲ್ಲಿ ಸರಿ ಇದೆ, ಅಲ್ಲಿ ಮೇಲೆ ಸ್ವಲ್ಪ ತುಂಬಾನೇ ಹಾಳಾಗಿದೆ.
ನೋಡಿ, ಈಗ ಈಟ ಹಾಕುವ ಕೆಲಸದಲ್ಲಿ ಇದ್ದೇವೆ. ಈಗ ಬಾಲ್ದಿಯಲ್ಲಿ ತಂದು ಹಾಕ್ತಾ ಇರುದು. ಈ ಥರದೊಂದು ಕರಟದಲ್ಲಿ ಅಳತೆ ಮಾಡಿಕೊಂಡಿದ್ದೇವೆ. ಇದರಲ್ಲಿ ಎಕ್ಸಾಕ್ಟ್ ಒಂದು 200 ಗ್ರಾಮ್ಸ್ ಹಿಡಿತದೆ. ತೋರಿಸಿ ಯಾರಂದ್ರೆ ನೋಡಿ ಇಂಥದ್ದು ಇದರಲ್ಲಿ. ಆಗ ಅದರಲ್ಲಿ ಈಗ ನಾವು ಹಾಕ್ತಾ ಇರೋದು. ಒಟ್ಟಿಗೆ ಹೀಗೆ ಸಿಕ್ಕಿದಂಥ ಅಡಿಕೆಯನ್ನೆಲ್ಲ ಹೀಗೆ ತಗೊಳ್ಳೋದು, ನೋಡಿ ತೆಗೆದಿಡುದು. ಹಾಗೆ ಇಲ್ಲಿ ಈ ತೋಟಕ್ಕೂ ಸಹ ಎಲ್ಲ ಈಟೆಲ್ಲ ಹಾಕಿ ಆಗಿಕೊಂಡು ಬಂತು. ಎಲ್ಲ ಹಾಕಿದ ನಂತರ ಇನ್ನೀಗ ಕೆಲವು ಕಡೆ ನೀರು ಹಿಡಿಬೇಕಾಗ್ತದೆ. ಮತ್ತೆ ಎಲ್ಲ ಕಡೆ ನಾವು ಈಗ ಸ್ಪ್ರಿಂಕ್ಲರ್ ಹಾಕುದು. ಇಲ್ಲಿ ಒಂದು ಸೈಡ್ ಆದ ಹಾಗೆ ಆಚೆ ಮೂಲೆಯಲ್ಲಿ ಹಿಂದೆಗೆ ಹಾಕಿದ್ದೇವೆ. ಈ ಕಡೆ ಎದುರಿಗೆ ಚೇಂಜ್ ಮಾಡಿಕೊಂಡು ಆ ಥರ ಸ್ಪ್ರಿಂಕ್ಲರ್ ಆಚೆ ಈಚೆ ಮಾಡಿಕೊಂಡು ಹಾಕುದು.
ಮಧೂರಿನಲ್ಲಿ ಉತ್ಸವ ನಡೀತಾ ಇದೆ, ಮೂಡಪ್ಪ ಸೇವೆ ಉತ್ಸವವೂ ಇದೆ. ನಾವಿವತ್ತು ಆ ದಿನ ಅಲ್ಲ, ಅದಕ್ಕಿಂತ 2 ದಿನ ಮುಂಚೆ ಮಧೂರಿಗೆ ಈಗ ಹೋಗ್ತಾ ಇದ್ದೇವೆ. ಬೆಳಗ್ಗೆ ಸಾಧಾರಣ ಒಂದು 6 ಗಂಟೆಗೆ ಮನೆಯಿಂದ ಹೊರಟ್ವಿ. 7 ಗಂಟೆಗೆ ಅಲ್ಲಿಗೆ ತಲುಪುವ ಹಾಗೆ, ಬೇಗ ರೀಚ್ ಆಗುವ ಹಾಗೆ ಹೊರಟದ್ದು. ಅಂದರೆ ತುಂಬ ಲೇಟ್ ಆದರೆ ತುಂಬ ರಶ್ ಆಗ್ತದೆ. ಒಟ್ಟಿಗೆ ನಾನು, ಅಮ್ಮ ಮತ್ತು ನನ್ನ ಅಜ್ಜಿ ಸಹ ಇದ್ದಾರೆ ಒಟ್ಟಿಗೆ. ತುಂಬ ರಶ್ ಇದ್ರೆ ಆಚೀಚೆ ಹೋಗ್ಲಿಕ್ಕೆ ಅಜ್ಜಿಗೆ ಕಷ್ಟ ಆಗ್ಬೋದು ಅಂತ ನಾವು ಬೇಗವೇ ಬಂದದ್ದು. ಜನಸಂಖ್ಯೆ ಸ್ವಲ್ಪ ಅಲ್ಲಿ ಕಮ್ಮಿ ಇರೋ ಹೊತ್ತಿಗೆ ಹೋದರೆ ಸ್ವಲ್ಪ ಆಚೀಚೆ ಹೋಗ್ಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳುವ ಕಾರಣಕ್ಕೆ ಬೇಗವೇ ಬಂದಿದ್ದೇವೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇವೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹತ್ರದಲ್ಲೇ ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.